ಧ್ವನಿ ಗೆ ಸ್ವಾಗತ ನೋಡಿರಿ ಮೆಟ್ರೋ ಇದು ಕೇಂದ್ರ ಸರ್ಕಾರದ ಯೋಜನೆ ಇದರ ಕ್ರೆಡಿಟ್ ಏನು ತಗೋತಾರೆ ಕ್ರೆಡಿಟ್ ಅವರು ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಒಂದು ದಿವಾಳಿ ಏನಾಗಿದೆಯಲ್ಲ ಅದ್ರ ಕ್ರೆಡಿಟ್ ತಗೋಲಿ ಗ್ಯಾರಂಟಿ ಮಾಡಿ ಇಡೀ ಕರ್ನಾಟಕನೇ ದಿವಾಳಿ ಮಾಡ್ಯಾರ ಮೋದಿಯವರು ಇಡೀ ದೇಶವನ್ನು ಜಗತ್ತಿನ ಇದನ್ನೇ ಒಂದು ಆರ್ಥಿಕ ರಾಷ್ಟ್ರ ಮಾಡ್ಯಾರ ಕ್ರೆಡಿಟ್ ಅದ್ರ ಬಗ್ಗೆ ತಗೋಲಿ ಬಿಟ್ಟು ಮೆಟ್ರೋ ಸಲುವಾಗಿ ಇವೇನು ಇದ್ರ ಬಸ್ ಬಂದ ಎಲೆಕ್ಟ್ರಿಕಲ್ ಬಸ್ಸು ಅವು ಕೇಂದ್ರ ಸರ್ಕಾರ ಕೊಟ್ಟಿದ್ದೆ ಇಂಥವೆಲ್ಲ ಸಣ್ಣ ಚೆಲ್ಲರೆ ರಾಜಕಾರಣ ಮಾಡೋದು ಬಿಟ್ಟು ಸಾಕಷ್ಟು ಸಮಸ್ಯೆ ಅದಾವೆ ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆ ಅದಾವೆ ಆ ಕಡೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಕೆಲಸ ಮಾಡಿಬಿಟ್ಟು ಮೋದಿಯವ್ರ ಬಗ್ಗೆ ಮಾತಾಡುವಷ್ಟು ನೈತಿಕತೆ ಕಾಂಗ್ರೆಸ್ನಾಗ ಯಾರಿಗೂ ಇಲ್ಲ ಏನಿಲ್ಲ ಸಹಕಾರಿ ಕ್ಷೇತ್ರ ಐತ್ರಿ ನಾವೆಲ್ಲ ಬಂದದ್ದೀವಿ ಬಿಜಾಪುರ ಬಾಗಲಕೋಟೆ ಹವಳಿ ಜಿಲ್ಲೆ ಅವ್ರದ್ದು ಒಂದು ದೊಡ್ಡ ಸೌಹಾರ್ದ ಐತಿ ನಮ್ಮದು ಒಂದು ಕರ್ನಾಟಕದ ದೊಡ್ಡ ಸೌಹಾರ್ದ ಐತಿ ಸಿದ್ಧ ಸರಿ ನಾ ಅವ್ರದ್ದು ಈಗ ಮಲ್ಟಿಸ್ಟೇಟ್ ಆಗೈತಿ ನಮ್ಮದು ಈಗ ಕೆಲವೊಂದು ದಿವಸ ಮಲ್ಟಿಸ್ಟೇಟ್ ಆಗೋದ ನಾವು ಒಬ್ರಗೊಬ್ಬರು ಸಹಾಯ ಮಾಡ್ಕೋದು ಸಹಕಾರಿ ಕ್ಷೇತ್ರ ಉಳಿಬೇಕಂತೇಳಿ ಅವರು ನಾವು ನಾವೆಲ್ಲ ಕೂಡ ಸಹ ಅದರಲ್ಲಿ ಸಹಕಾರ ಇದ್ವಿ ರಾಜಕಾರಣದಲ್ಲಿ ಇಲ್ಲ ಮಾಡ್ತಿಲ್ಲ ನೀವು ಸರ್ಕಾರದಲ್ಲಿ ಸರ್ಕಾರಿ ಸಹಕಾರ ಇರಬಹುದು ಇಲ್ಲ ನೀವೇನು ಕಾಂಗ್ರೆಸ್ ಹೋಗ್ತಾ ಇರ್ತಾ ಚೌಕಬಾಡ್ರಿ ಅವ್ರು ಬಿಜೆಪಿಗೆ ಹೋಗ್ತಾ ಬರ್ತಾ ಇರ್ತ ಚೊಪ್ಪ ನಾವು ಕಾಂಗ್ರೆಸ್ ಹೋಗುದಿಲ್ಲ ಅವ್ರು ಬಿಜೆಪಿಗೆ ಬರುದಿಲ್ಲ ಈಗ ರಾಹುಲ್ ವಿಚಾರಕ್ಕೆ ಚುನಾವಣಾ ರಾಹುಲ್ ಗಾಂಧಿ ಅವರ ಮುತ್ಯಾನ್ ಮುತ್ಯ ಯಾರ ನೇವ್ರು ಹದಿನಾಲ್ಕು ಓಟ ವಲ್ಲಭಾಯಿ ಪಟೇಲ್ ಬಿದ್ದಿದ್ದು ಒಂದು ಓಟ ನೇವ್ರಿಗೆ ಬಿದ್ದಿದ್ದು ಯಾರು ದೇಶದ ಪ್ರಧಾನ ಮಂತ್ರಿ ಆಗ್ಬೇಕಂದಾಗ ದೇಶದ ನೇತೃತ್ವ ತಗೋಬೇಕಂದಾಗ ಅವತ್ತು ಹದಿನೈದು ರಾಜ್ಯಗಳಿತ್ತು ಹದಿನೈದು ರಾಜ್ಯನಾಗ ಹದಿನಾಲ್ಕು ರಾಜ್ಯದವರು ಸರ್ದಾರ್ ವಲ್ಲಭಾಯ್ ಪಟೇಲ್ರು ದೇಶದ ನೇತೃತ್ವ ತಗೋಬೇಕಾದ್ರು ನೇರುಗೆ ಒಂದೇ ಓಟ್ ಬಿದ್ದಿತ್ತು ಅವಂದ ಒಂದೇ ಓಟ ಅದಕ್ಕೆ ಯಾವ ನೈತಿಕತೆ ಇಲ್ಲ ಇಲಹಾಬಾದ್ ನಲ್ಲಿ ಇಂದಿರಾ ಗಾಂಧಿ ಸೋತಿದ್ದೆ ಹಂಗ ರಾಜನಾರಾಯಣ ಬೋಗ ಓಟಿಂಗ್ ಮಾಡಿರ್ತ ಹೈಕೋರ್ಟ್ ಅವ್ರನ್ನ ನಿಷೇಧ ಹಾಕ್ತಾರೆ ಅವರ ಸದಸ್ಯತ್ವ ರದ್ದು ಮಾಡ್ತೀವಿ ಅದಕ್ಕೆ ನಾವು ಒಂದು ಮಾತು ಹೇಳ್ತೀನಿ ರಾಹುಲ್ ಗಾಂಧಿ ಅಂತ ದೊಡ್ಡ ಬಚ್ಚೆ ಅದು ಅದಕ್ಕೇನು ಇಲ್ಲ ಮೆದಳೇ ಇಲ್ಲ ಎಲ್ಲರೂ ಇಲ್ಲಿ ಮೆದಳು ಇರ್ತೈತೆ ರಾಹುಲ್ ಗಾಂಧಿ ಅದು ಮಳೆಕಾಲದಾಗೈತಿ